ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನೆಲಮಂಗಲ ಕನ್ನಡ ಹಬ್ಬ ಕಾರ್ಯಕ್ರಮವನ್ನು ನೆಲಮಂಗಲ ನಗರದ ಬಸವಣ್ಣ ದೇವರ ಮಠದಲ್ಲಿ ಹಮ್ಮಿಕೊಂಡಿದ್ದು, ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಕರವೇ ನಗರ ಅಧ್ಯಕ್ಷ ಧರ್ಮರಾಜು ಹಾಗೂ ಕರವೇ ಪದಾಧಿಕಾರಿಗಳು ಚಾಲನೆ ನೀಡಿದ ಬಳಿಕ ಮಾತನಾಡಿದ ಬೆಂಗಳೂರು ನಗರ ಅಧ್ಯಕ್ಷರಾದ ಟಿಎ ಧರ್ಮರಾಜು, ನಮ್ಮ ಕನ್ನಡ ಭಾಷೆಗೆ ಸಾವಿರಾರು ವರ್ಷಗಳ ಇತಿಹಾಸವಿದೆ. ಕನ್ನಡ ನಾಡು ನುಡಿ ಭಾಷೆ ರಾಷ್ಟ್ರದ ಬಗ್ಗೆ ಎಲ್ಲರೂ ಕೈಜೋಡಿಸಿ ಶ್ರಮಿಸಬೇಕು. ನಿಮಗೆ ನಾರಾಯಣಗೌಡರು ಅಂತ ನಾಯಕರ ಶಕ್ತಿ ಇದೆ. ನೀವಿಲ್ಲಿ ಕನ್ನಡವನ್ನ ಕಟ್ಟುವಂತ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿ. ನೂರಾರು ಜನ ಏನೂ ಬೇಡ, ಪ್ರಯಾಣಿಕರು ಇರುವ ಐವತ್ತು ಜನ ಸಾಕು. ಕನ್ನಡವನ್ನ ಕಟ್ಟಿ ನೆಲಮಂಗಲದಲ್ಲಿ ಕನ್ನಡವನ್ನ ಉಳಿಸಿ. ನೆಲಮಂಗಲದಲ್ಲಿ ಪ್ರಾಮಾಣಿಕವಾಗಿರುವ ಐವತ್ತು ಜನ ಯುವಕರು ಸಾಕು ಎಂಬ ಮಾತು ಮಂಜೇಗೌಡ್ರಿಗೆ ಹೇಳುತ್ತಾ, ಮಂಜೇಗೌಡರು ಮನಸ್ಸು ಕನ್ನಡ ಅವರಿಗೆ ಕಾರ್ಯಕ್ರಮ ಯಾವ ರೀತಿ ರೂಪಿಸಬೇಕು ಎಂಬುದು ಅವರ ಮುಗ್ಧತೆಯಲ್ಲಿ ಕಾಳಜಿ ಎದ್ದು ಕಾಣುತ್ತದೆ. ಹಾಗಾಗಿ ಕನ್ನಡದ ವಿಷಯದಲ್ಲಿ ನೆಲಮಂಗಲದಲ್ಲಿ ಯಾವುದೇ ಹೋರಾಟ ಕೈಗೆತ್ತಿಕೊಂಡರೆ ಕರವೇ ಸಂಘಟನೆ ಮತ್ತು ನಾನು ಇರುತ್ತೇನೆ ಎಂದು ನೆಲಮಂಗಲ ತಾಲೂಕು ಅಧ್ಯಕ್ಷ ಮಂಜೇಗೌಡರಿಗೆ ಧೈರ್ಯ ತುಂಬಿದರು.
ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆ ನಾಡಪರ ಹೋರಾಟಕ್ಕೆ, ಟಿ ಎ ನಾರಾಯಣಗೌಡರ ನಾಡಪರ ಹೋರಾಟಕ್ಕೆ, ಟಿ ಎ ಧರ್ಮರಾಜಗೌಡರ ನಾಡಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ನಾಡಪರ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ನೆಲಮಂಗಲ ತಾಲೂಕಿನ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ ಎಲ್ಲ ನಮ್ಮ ನಾಯಕರುಗಳಿಗೆ.
ನೆಲಮಂಗಲದಲ್ಲಿ ಇಂದು ಕರವೇ ಕನ್ನಡದ ಹಬ್ಬ ಕಾರ್ಯಕ್ರಮ ಆಯೋಜಿಸಿದ್ದು ಕಾರ್ಯಕ್ರಮ ಯಶಸ್ವಿಯಾಗಿದೆ. ಕಾರ್ಯಕ್ರಮ ಮಾಡಲು ನಮ್ಮ ಸ್ನೇಹಿತರು ಕರವೇ ಪದಾಧಿಕಾರಿಗಳಿಗೆ ಮೊದಲು ಅಭಿನಂದಿಸುತ್ತೇನೆ. ನೆಲಮಂಗಲ ತಾಲೂಕಿನಲ್ಲಿ ಕನ್ನಡ ಎಂಬುದು ನಶಿಸಿ ಹೋಗುತ್ತಿದೆ. ಎಲ್ಲಾ ಕಾರ್ಖಾನೆಗಳಲ್ಲಿ ಕನ್ನಡ ಇಲ್ಲ, ಹತ್ತು ಪರ್ಸೆಂಟ್ ಕನ್ನಡ ಇದೆ, ತೊಂಬತ್ತು ಭಾಗ ಹಿಂದಿ ವಾಲಗಳು ತುಂಬಿ ತುಳುಕುತ್ತಿದ್ದಾರೆ. ಕನ್ನಡ ಕಲಿಯಬೇಕು, ಇಲ್ಲ ಕರ್ನಾಟಕ ಬಿಟ್ಟು ಹೋಗಬೇಕು ಎಂಬ ಸಂದೇಶ ಕೊಟ್ಟಿದ್ದೇವೆ. ಪ್ರತಿಯೊಂದು ಕಾರ್ಖಾನೆಗಳಲ್ಲಿ ಹಿಂದಿಮಯವಾಗಿದೆ, ಕನ್ನಡ ನಶಿಸಿ ಹೋಗುತ್ತಿದೆ. ಎಲ್ಲ ಕಾರ್ಖಾನೆಗಳಿಗೆ ಸಂದೇಶ ಕೊಟ್ಟು ಸ್ಥಳೀಯರಿಗೆ ಕೆಲಸ ಕೊಡಿ, ಕನ್ನಡಿಗರಿಗೆ ಕೆಲಸ ಕೊಡಿ ಎಂದು ಹೇಳಿದ್ದು, ಕರ್ನಾಟಕ ರಕ್ಷಣಾ ವೇದಿಕೆಯ ಮುಖಾಂತರ ಇನ್ನು ಎರಡು ತಿಂಗಳಲ್ಲಿ ಎಲ್ಲ ಕಂಪನಿಗಳಲ್ಲಿ ಕನ್ನಡ ಮಾತನಾಡುತ್ತಾರೆ ಎಂಬ ಭರವಸೆ ನಮಗಿದೆ ಎಂದು ನೆಲಮಂಗಲ ತಾಲೂಕು ಅಧ್ಯಕ್ಷ ಮಂಜೇಗೌಡರು ತಿಳಿಸಿದರು.
ಕನ್ನಡ ರಕ್ಷಣಾ ವೇದಿಕೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅವರಿಗೆ ಮುಂದಿನ ದಿನಗಳಲ್ಲಿ ನಮ್ಮ ನೆಲಮಂಗಲದ ಜನಪ್ರಿಯ ಶಾಸಕರಾದ ಶ್ರೀರಂಗನವರು ಬರಬೇಕಾಗಿತ್ತು. ಯಾಕೆಂದ್ರೆ ಅವರು ಯಾವ ವರಿಷ್ಠರು ಬಂದಿದ್ರು, ಅವ್ರು ಬರ್ತಾ ಇದು ಈಗ ಹಾಕೊಂಡಿದ್ರು, ಬರ್ತೀವಿ ಅಂತ ವಾಟ್ಸಪ್ಪಲ್ಲಿ ಹಾಕೊಂಡಿದ್ರು. ಅನ್ಯ ಕಾರಣ ಫೋನ್ ಬಂದಿದ್ದರಿಂದ ಅವ್ರು ಬರೋಕ್ಕಾಗಿಲ್ಲ. ಅವ್ರಿಗೆ ಅವ್ರ ಪರವಾಗಿ ನಾನು ಕ್ಷಮೆ ಯಾಚಿಸುತ್ತಾ, ಮುಂದಿನ ದಿನಗಳಲ್ಲಿ ರಕ್ಷಣಾ ವೇದಿಕೆಯ ಪರ ನಮ್ಮ ಶಾಸಕರು ಯಾವತ್ತೂ ಇರ್ತಾರೆ. ನಿಮ್ಮೆಲ್ಲ ಕಾರ್ಯಕ್ರಮಗಳು ನಮ್ಮ ಮುಖಂಡರುಗಳು ನಮ್ಮ ಎಲ್ಲ ಪಕ್ಷಾತೀತವಾಗಿ ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಹೇಳ್ತಾ, ನಿಮ್ಮ ಎಲ್ಲ ಕಾರ್ಯ ಕಾರ್ಯಕ್ರಮಗಳಿಗೂ ನಾವು ಸಹಕಾರ ಮಾಡ್ತೀವಿ ಅಂತ ಹೇಳಿದ್ರು. ಇನ್ನೂ ಹೆಚ್ಚಿಗೆ ಮಾತಾಡೋರಿದ್ದಾರೆ. ಇವತ್ತೇನಾಗಿದೆ ಅಂದ್ರೆ, ನಮ್ಮ ಹೇಳಿದ್ರು, ನಮ್ಮ ಜಬೀರ್ ಅಹ್ಮದ್ ಹೇಳಿದ್ರು, ಸತ್ಯ ಅವ್ರು ಹೇಳ್ತಾ ಇರೋ ಮಾತೆಲ್ಲ. ಮುಂದಿನ ದಿನಗಳಲ್ಲಿ ನಾವು ಯಾವುದೇ ಇವಾಗ ಕೆ ಡಿ ಬಿ ಇದೆ, ಫ್ಯಾಕ್ಟ್ರಿಗಳಲ್ಲಿ ಕನ್ನಡಿಗರಿಗೆ ಸ್ವಲ್ಪ ಅವಕಾಶ ವಂಚಿತ ಆಗಿದೆ.